ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಈಗ ನೋಡ್ರಿ, ನಾನು ಐದು ಪಾಪಗಳಿಂದ ಈ ವಿಡಿಯೋನ ಎಲ್ಲ ಮುಸಲ್ಮಾನ್ ಬಾಂಧವರು ನೋಡ್ರಿ. ಐದು ಗುಣ ಅಂದರೆ ಐದು ಪಾಪಗಳಿಂದ ಹೇಗೆ ತಪ್ಪು ನಾವು ಉಳಿಬೇಕು ಅಂತ ಹೇಳ್ರಿ. ತಕಬ್ಬುರ್. ತಕಬ್ಬುರ್ ಅಂತಂದ್ರಿ ನಮಗೀಗ ಹಣ, ದುಡ್ಡು, ಬಂಗಾರ, ಬೆಳ್ಳಿ ಬಂದ ತಕ್ಷಣ ಸೊಕ್ಕು ತೋರಿಸ್ತೀವಲ್ರಿ ನಾವು, ಅದಕ್ಕೆ ತಕಬ್ಬುರ್ ಅಂತಾರ್ರಿ. ಏನಿದ್ರೂ ಒಂದೇ ಥರ ಇರ್ಬೇಕ್ರಿ. ಅಲ್ಲಾನ್ಗೆ, ದೇವ್ರಿಗೆ ಅಂಜಿ ನಡಿಬೇಕು, ತಕಬ್ಬುರ್ ಮಾಡಬಾರ್ದು. ಇದು ಒಂದನೇ ಗುಣ ರೀ, ಪಾಪ. ಇನ್ನು ಎರಡನೇ ಗುಣ ರೀ ನಾಫರ್ಮಾನಿ. ನಾಫರ್ಮಾನಿ ಅಂತಂದ್ರಿ ಅಲ್ಲಾಹಕು ನಾ ಶುಕ್ರ್ ಯಾ ನಾ ಇಬಾದತ್ ಅಂದ್ರೆ ದೇವ್ರಿಗೆ ಎಷ್ಟು ಕೊಟ್ರು ನಾವು thanks ಹೇಳಂಗಿಲ್ರಿ. ನಾ ಶುಕ್ರ, ಏನು ಹೇಳಿದ್ರು ಬೇಯುದ್ರಿ ದೇವ್ರಿಗೆ. ಮತ್ತು ದೇವ್ರ ಧ್ಯಾನ ಮಾಡಂಗಿಲ್ರಿ. ಎಲ್ಲ ಬಂದ ಕೂಡಲೇ ನಾವು ನೆನಪು ಹಾರ್ಬಿಡುದ್ರಿ ದೇವ್ರಿಗೆ. ಇದಕ್ಕೆ ನಾ ಫರ್ಮಾನಿ ಅಂತಾರೆ. ಇದು ಎರಡನೇ ಪಾಪ ರೀ, ನಾ ದೂಸರಾ ಗುಣ. ಇನ್ನು ಮೂರನೇ ಗುಣ ಏನಂತಂದ್ರೆ ರಿಶ್ತೆದಾರೋಂ ಕೆ ಸಾಥ್ ಕಲಾ ತಾಲೂಕ್, ಕಥಾ ತಾಲೂಕ್ ಅಂದರೆ ಸಂಬಂಧಿಕರ ಜೋಡಿ ಕೆಟ್ಟದಾಗಿ ನಡ್ಕೊಳ್ಳೋದ್ರಿ. ಇದು ಸಹಿತ ಪಾಪದೊಳಗೆ ಬರ್ತೈತಿ ನೋಡ್ರಿ ಕುರಾನ್ದೊಳಗೆ. ಏನಪ್ಪ ಅಂತಂದ್ರೆ ನಮ್ಮ ಯಾರೇ ಸಂಬಂಧಿಕರು ಇರಲ್ರಿ, ಬದ್ ಸಲೂಕ್ ನಾ ಮಾಡಬಾರ್ದ್ರಿ, ಬದ್ದಮೀಸ್ ಮಾಡಬಾರ್ದ್ರಿ. ಅಂದ್ರೆ ಕೆಟ್ಟ ವರ್ತನೆಗಳನ್ನು ಮಾಡಬಾರ್ದು. ಎಷ್ಟು ನಾವು ನಮ್ಮ ಸಂಬಂಧಿಕರ ಜೋಡಿ ಒಳ್ಳೆ ನಾವು ನಡವಳಿಕೆ ಇಟ್ಕೊಂತೀವಲ್ರಿ, ಅದು ಪುಣ್ಯ ಬರ್ತೈತ್ರಿ. ಎಷ್ಟು ನಮ್ಮ ಸಂಬಂಧಿಕರ ಜೋಡಿ ನಾವು ಒಳ್ಳೆ ಒಂದು ನಡವಳಿಕೆ, ಸಹಾಯ ಅವ್ರಿಗೆ, ಅವರ ಕೆಲಸಗಳಿಗೆ ನಾವು ಎಷ್ಟು ನಾವು ಪ್ರೀತಿ ತೋರಿಸ್ತೀವಲ್ರಿ, ಅದು ಪುಣ್ಯದೊಳಗೆ ಬರ್ತೈತ್ರಿ. ನೇಕಿ ಅಂತಾರ್ರಿ ಅದಕ್ಕೆ. ಇದು ಮೂರನೇ ಗುಣ ರೀ. ರಿಶ್ತೆದಾರೋಂ ಕೆ ಸಾಥ್ ಕಥಾ ತಾಲೂಕ್ ಅಂತಾರ್ರಿ ಇದಕ್ಕೆ. ಇನ್ನು ನಾಲ್ಕನೇ ಗುಣ ಏನಪ್ಪಾ ಅಂತಂದ್ರಿ, ಇನ್ನೊಂದು ನಾಲ್ಕು ಐತ್ರಿ ಅದು ತಕಬ್ಬುರ್ ರೀ. ತಕಬ್ಬುರ್ ಅಂತಂದ್ರೆ ಏನ್ರಿ? ತಕಬ್ಬುರ್ ಅಂದ್ರೆ ದೇವರ ಸಲುವಾಗಿರ ಒಳ್ಳೆಯವ್ರಾಗ್ಬೇಕ್ರಿ ನಾವು. ಎಷ್ಟರ ಮನುಷ್ಯರ ಸಲುವಾಗಿ ಒಳ್ಳೆಯವ್ರಾಗೋದು ಬೇಡ, ದೇವ್ರ ಸಲುವಾಗಿ ನಾವು ಒಳ್ಳೆಯವ್ರಾಗಬೇಕು. ದೇವ್ರ ಸಲುವಾಗಿ ನಾವು ಒಳ್ಳೆ ಕೆಲಸ ಮಾಡ್ಬೇಕು ರೀ. ಈ ನಾಟಕ ಮಾಡಬಾರ್ದ್ರಿ. ಈಗ ಜನ ನೋಡ್ತಾರಂತೇಳಿ ಸಹಾಯ ಮಾಡೋದು, ಜನ ನೋಡ್ತಾರಂತೇಳಿ ದೇಣಿಗೆ ಕೊಡೋದು, ಇನ್ನೊಬ್ರು ನೋಡ್ತಾರಂತೇಳಿ ನಾವು ಅವ್ರಿಗೆ ಪ್ರೀತಿ ತೋರಿಸೋದು, ದೇವರಿಗೆ ನಾಟಕ ಪಸಂದ್ ಬರಂಗಿಲ್ರಿ. ದಿಖಾವಾ ಅಲ್ಲಾಹಕು ಪಸಂದ್ ನಹಿ ಅಂತಾರ್ರಿ. ಅಲ್ಲಾಹನ ಸಲುವಾಗಿ ನಾವು ಒಳ್ಳೆಯರಾಗಬೇಕು. ದೇವ್ರಿಗೆ ನಮ್ಮ ಮನಸ್ಸಿನೊಳಗೆ ಏಳು ಪದರನೊಳಗೆ ಏನು ವಿಚಾರ ಮಾಡ್ತೀವಿ ಅನ್ನೋದು ದೇವ್ರಿಗೆ, ಅಲ್ಲಾಹನಿಗೆ ಗೊತ್ತಾಕೈತಂತ ಕುರಾನ್ದೊಳಗೆ ಐತ್ರಿ. ಈಗ ಏನಾಗೈತೆ ಅಂತಂದ್ರೆ, ಒಳಗೊಂದು ನಾಟಕ ಮಾಡ್ತೀವಿ ನಾವು, ಹೊರಗೊಂದು ನಾಟಕ ಮಾಡ್ತೀವಿ. ಇದು ದೇವರಿಗೆ ಪಸಂದಿಲ್ಲ. ತಕಬ್ಬುರ್ ಅಂತಾರೆ ಇದಕ್ಕೆ. ತಕಬ್ಬುರ್ ಸೆ ಬಚೋ. ಇದು ಒಂದು ಪಾಪದೊಳಗೆ ಬರ್ತೈತ್ರಿ. ದಯವಿಟ್ಟು ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಇದನ್ನ ಯಾರು ನೋಡ್ತೀರಿ, ಹಿಂದೂ ಬಾಂಧವರು ನೋಡ್ಬೋದ್ರಿ. ಎಲ್ಲರೂ ದೇವ್ರು ಎಲ್ಲರಿಗೂ ಒಂದೇ ರೀ. ನಾವು ಅಲ್ಲಾ ಅಂತೀವಿ, ನೀವು ಶಿವ ಅಂತೀರಿ ಸರ್.
ಯಾರಾದರೂ ನೋಡ್ಬೋದು, ಆದ್ರೆ ನಮ್ಮ ಒಂದು ನಡವಳಿಕೆ ಐತಲ್ರಿ, ತುಂಬ ಸ್ವಚ್ಛವಾಗಿರ್ಬೇಕು. ಮನಸ್ಸಿನಿಂದ ನಾವು ಯಾರಿಗಾದ್ರೂ ಸಹಾಯ ಮಾಡಬೇಕು, ಮನಸ್ಸಿನಿಂದ ನಾವು ಪ್ರೀತಿ ತೋರಿಸ್ಬೇಕು ಎಲ್ಲರ ಜೋಡಿನೂ. ಏನಾದರೂ ಯಾರು ನಮ್ಗೆ ಅನ್ಯಾಯ ಮಾಡಿದ್ರೆ ನೇರವಾಗಿ ಬೇಯ್ಬೇಕ್ರಿ ಅವ್ರಿಗೆ. ಮೇಲೆ ಪ್ರೀತಿ ತೋರಿಸೋದು, ಹಿಂದಿನಿಂದ ಚುರಿ ಹಾಕುವಂಥ ಕೆಲಸ ಈಗ ಮಾತ್ರ ನಡೀತೈತ್ರಿ ಇದು. ಇವೆಲ್ಲ ಪಾಪದೊಳಗೆ ಬರ್ತಾವ ನೋಡ್ರಿ. ತುಮ್ ಜಮೀನ್ ವಾಲೋಂ ಕೋ ರಹಮ್ ಕರೋ, ಅಲ್ಲಾ ತುಮ್ ಪರ್ ರಹಮ್ ಕರೇಗಾ. ನೋಡ್ರಿ ಸರ, ನಾವು ಭೂಮಿ ಮೇಲೆ ಇದ್ದವ್ರ ಮೇಲೆ ಎಲ್ಲರ ಮೇಲೇನೂ ನಾವು ರಹಮ್ ಮಾಡ್ಬೇಕ್ರಿ, ದಯೆ ತೋರಿಸ್ಬೇಕು. ನಾವು ಎಷ್ಟು ಭೂಮಿ ಮೇಲೆ ಇದ್ದವ್ರ ಮೇಲೆ ದಯೆ ತೋರ್ತೀವಲ್ಲ, ಅಲ್ಲಾಹ ನಮಗ ಪ್ರೀತಿ ತೋರಿಸ್ತಾನಂತ ಕುರಾನ್ದೊಳಗೆ ಬರ್ದಾರ್ರಿ. ನಾವೇನ್ ಮಾಡ್ತೀವಿ, ಬರೇ ಈ ಉದಾಹರಣೆಗಾಗಿ ನಮ್ಮ ಮುಸ್ಲಿಮ್ಸ್ ಆಗಿರ್ಲಿ, ಹಿಂದೂ ಆಗಿರ್ಲಿ, ಅಳುವರ್ ಅಳ್ತಿರ್ತಾರ್ರಿ, ನಗುವರ್ ನಗ್ತಿರ್ತಾರ. ನಾವು ಜಕಾತ್ ಮಾಡಿದ್ವಿ, ಹಜ್ ಮಾಡಿದ್ವಿ, ಅಲ್ಲೇ ಕಾಶಿಗೆ ಹೋದ್ವಿ, ಅದನ್ನು ಮಾಡೋನು. ಆದ್ರೆ ಅಳುವರಿಗೆ ನೋಡಿ ಅವರ ಒಂದು ದುಃಖವನ್ನು ಮರೆಸಿ ನಾವು ಅದನ್ನು ಮಾಡೋನು. ಜಮೀನ್ ವಾಲೋಂ ಪರ್ ರಹಮ್ ಕರೋ, ಭೂಮಿಯ ಮೇಲಿದ್ದವ್ರಿಗೆ ನೀವು ರಹಮ್ ಮಾಡ್ರಿ, ಅಲ್ಲಾಹ್ ತುಮ್ ಪರ್ ರಹಮ್ ಕರೇಗಾ ಅಂತೇಳಿ ಇದು ಕುರಾನ್ನಲ್ಲೇ ಬಂದೈತ್ರಿ. ಇವಿಷ್ಟು ಪಾಪಗಳಿಂದ ನಾವು ಅಂದ್ರೆ ಏನ್ರಿ, ಭೂಮಿಯ ಮೇಲಿದ್ದವ್ರಿಗೂ ನಾವು ರಹಮ್ ಮಾಡೋದು ಆಗಿರ್ಲಿ, ದಯೆ ತೋರದೇ ಇರುವುದನ್ನು ಪಾಪದೊಳಗೆ ಬರ್ತೈತ್ರಿ. ತಕಬ್ಬೂರ್, ಅಲ್ಲಾಹನ ಸಲುವಾಗಿ ನಾವು ಅಂಜ್ಬೇಕ್ರಿ. ದೇವ್ರು ನೋಡ್ತಾರ ಅನ್ನೋದು ಭಯ ಇಲ್ದನ ನಾವು ದುನಿಯಾ ಮಾಡ್ತೀವಲ್ಲ. ಮೊನ್ನೆ ಒಬ್ರು ನಮ್ಮ ಒಂದು ಆಟೋದೊಳಗೆ ನಮ್ಮ ಮುಸ್ಲಿಮ್ಸನ ರೀ, ನಮ್ಮ ಸಂಬಂಧಿಕರು ಒಂದು ಯಾವುದೋ ಒಂದು ವಿಚಾರಕ್ಕೆ ನನ್ನ ಜೋಡಿ ಜಗಳ ತೆಗೆದ್ರಿ ಅವರು. ಸುಮ್ಮನೆ ಒಂದು ಸೀಟಿನ ಸಲುವಾಗಿ ಜಗಳ ತೆಗೆದ್ರು. ನಾ ಏನಂದಿನ್ರಿ ಅವ್ರಿಗೆ, ಅಲ್ಲಾರಿಗೆ ಅಲ್ಲಾಗ ಡರ ಅಂಜವಾನಿ ಅಂತಂದಿನ್ರಿ ನಾ. ನಮ್ಗೆ ಚಿಕ್ಕಮ್ಮ ಆಗ್ಬೇಕ್ರಿ ಅವ್ರು, ದೂರಲಿಂದ ಸಂಬಂಧ. ನನಗೆ ದೆವ್ವನೂ ಅಷ್ಟ ದೇವ್ರೂ ಅಷ್ಟ ಅಂದ್ರಿ ಅವ್ರು. ಆ ಮಾತಿಗೆ ರೀ ದೊಡ್ಡ ಕಣ್ಣು ಮಾಡಿ ಹೇಳಿದ್ರಿ ಅವ್ರು ನನಗೆ. ಅವ್ರಿಗೆ ದೇವ್ರು ಹಿದಾಯತ್ ಕೊಡ್ಲಿ ರೀ. ಇಂಥವ್ರು ಭಾಳ ಕಾಣ್ತಾರ್ರಿ ನನಗೆ, ಸಾಕಷ್ಟು ಜನ ಕಾಣ್ತಾರ. ಆಮೇಲೆ ಇಲ್ಲೇ ನಮ್ಮ ಸಂಬಂಧಿಕರ 8 ವರ್ಷದಿಂದ ನಮ್ಮ ಹೊಲ ತಿಂದು ಉಲ್ಟಾ ನಮ್ಮ ಕಡೆ 7,000 ರೂಪಾಯಿ ಇಸ್ಕೊಂಡ್ರಿ. ರಗಡ್ ಮರಗಿದೀನಿ ರೀ ನಾನು. ಈಗ ಇನ್ನೊಂದು ಜಾಗ ಐತ್ರಿ, ಅದನ್ನ ಬಿಡ ಅಂತಂದ್ರೆ ನಿನಗೆ ಬಡಗಿನ ತೊಗೊಂತೀನಿ ಅಂತಾರ್ರಿ ಅವರು. ಇಷ್ಟೊಂದು ಇದು ಅಲ್ಲಾಹನ ಸಲುವಾಗಿ ಅಂಜೋರಲ್ರಿ ಅವರು. ಅವರು ಭೂಮಿ ಮೇಲೆ ತಮ್ಮ ತಾಕತ್ ತೋರಿಸ್ತಾರ್ರಿ, ಆದ್ರೆ ದೇವ್ರದ್ದು ಶಕ್ತಿ ದೊಡ್ಡದೈತ್ರಿ. ಇಷ್ಟು ಅದಾವ ನೋಡ್ರಿ 5 ಗುಣ, 5 ಗುಣ. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ. ತಕಬ್ಬೂರ್ ಅಂತಂದ್ರಿ, ತಕಬ್ಬೂರ್ ಅಂತಂದ್ರೆ ಸೊಕ್ಕು ತೋರ್ಸುದ್ರಿ. ಸೊಕ್ಕು ತೋರಿಸ್ಬಾರ್ದು, ಯಾವಾಗಲೂ ಒಂದೇ ಥರ ಇರ್ಬೇಕ್ರಿ. ನಾ ಫರ್ಮಾನಿ, ದೇವ್ರಿಗೆ ನಾವು thanks ಹೇಳಾರ್ದೆ ಇರುದ್ರಿ. ಏನ್ರ ಒಂದು ಕೊಟ್ಟರು ಶುಕ್ರಿಯಾ ಅಲ್ಲ ಅನ್ಬೇಕ್ರಿ. ಶುಕ್ರ ದೇವ್ರು thanks ಅಪ್ಪ ದೇವ್ರು ಅನ್ಬೇಕು. ಏನು ಕೊಟ್ಟರು ಕೊಟ್ಟೆ ಇಲ್ಲ ದೇವ್ರು, ಕೊಟ್ಟೆ ಇಲ್ಲ ದೇವ್ರು ಅನ್ನೋದ್ರಿ, ದೇವ್ರಿಗೆ ಬೈಯುದು, ಇದು ಸಹಿತ ಪಾಪದೊಳಗೆ ಬರ್ತೈತ್ರಿ. ರಿಶ್ತೆದಾರಂಗ್ ಸಾತ್ ಕಥಾ ತಾಲೂಕು, ನಮ್ಮ ಸಂಬಂಧಿಕರ ಜೋಡಿ ರೀ ತುಂಬಾ ಒಳ್ಳೆಯ ನಡವಳಿಕೆ ಇರುವುದು ಸಹಿತ ಪುಣ್ಯದೊಳಗೆ ಬರ್ತೈತ್ರಿ. ಅವ್ರ ಜೋಡಿ ದುರ್ನಡತೆ ನಡೆಸುವುದು ಪಾಪದೊಳಗೆ ಬರ್ತೈತ್ರಿ. ಕಥಾ ತಾಲೂಕು ಅಂದ್ರೆ ಪಾಪದೊಳಗೆ ಬರ್ತೈತಿ.
ಏನಾದ್ರೆ ಅವ್ರಿಗೆ ಆರಾಮ್ ಇರ್ಲಿಕ್ಕಂದ್ರೆ ಓಡ್ ಹೋಗ್ಬೇಕ್ರಿ. ಅವ್ರಿಗೆ ಏನಾರ ಹಣದ ಸಹಾಯ ಇತ್ತಂದ್ರೆ ನಮ್ಮ ಕಡೆ ಇದ್ರೆ ಕೊಡ್ಬೇಕ್ರಿ. ಹಾಂ, ಅವ್ರ ಅತಿ ಕಷ್ಟದೊಳಗಿದ್ರೆ ನಾವು ಹೋಗ್ಬೇಕು. ಇದು ಕಥಾ ತಾಲೂಕು ಅಂತಾರ್ರಿ. ಒಳ್ಳೆ ಒಳ್ಳೆ ನಡತೆ ಇರಬೇಕು. ಕಥಾ ತಾಲೂಕು ಅಂದ್ರೆ ದುರ್ನಡತೆ ಮಾಡಬಾರ್ದು. ನೋಡುನು ನೋಡ್ಲಾರ್ದಂಗೆ ಮಾಡೋದ್ರಿ. ಮತ್ತು ಅವ್ರಿಗೆಲ್ಲ ಚಲೋ ಆದ್ಕೊಳ್ಳೋನ್ ಹೋಗುದ್ರಿ ಅವ್ರ ಮನೆಗೆ ಹನಿಕೆ ಹಾಕೊಂತ. ಇದು ದುರ್ನಡತೆ ಆಗ್ತೈತ್ರಿ. ಅವರು ಬಾಯ್ ಬಾಯ್ ಬಿಡ್ತಿರ್ತಾರೆ ಸಹಾಯಕ್ಕಾಗಿ, ಸುಮ್ಮನೆ ಇರುದ್ರಿ, ನೋಡಿನೂ ನೋಡ್ಲಾರ್ದಂಗೆ ಸುಮ್ಮನೆ ಇರುದ್ರಿ. ಈಗ ನನ್ನ ವಿಚಾರದೊಳಗೆ ಹಂಗಾಗೈತ್ರಿ. ಈಗ ನಾ ಹೆಸರು ಹೇಳೋದಿಲ್ಲ. ಈಗ ನಮ್ಮ ತಂದೆಯವ್ರ ಹೊಲ, ತಂದೆಯವ್ರ ಮನೆ, ನಾನು ಆ್ಯಕ್ಚುಲಿ ನಮ್ಮ ಹಿಂದೂ ಬಾಂಧವ್ರು ಸಹಾಯ ಮಾಡತ್ತಾರ ವಿನಃ ನಮ್ಮ ಸಂಬಂಧಿಕರೇ ನನಗೆ ಸಹಾಯ ಮಾಡ್ತಾ ಇಲ್ರಿ. ನಾ ಬಾಯ್ ಬಾಯ್ ಬಡ್ಕೊಳಕುಂತೀನಿ ಕರೆ, ನೋಡಿನೂ ನೋಡ್ಲಾರ್ದಂಗೆ ಇರ್ತಾರೆ, ಉಲ್ಟಾ ನನಗೆ ಜಬರ್ಸ್ತಾರೆ ಅವರು. ಹಿಂದೊಂದು ಮಾತಾಡ್ತಾರೆ, ಮುಂದೊಂದು ಮಾತಾಡ್ತಾರೆ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಹಿಂದೂ ಬಾಂಧವರು ನನಗೆ ನಮ್ಮ ಹೊಲದ ವಿಚಾರದೊಳಗೆ, ಮನೆ ವಿಚಾರದೊಳಗೆ ನಮ್ಮ ಸಂಬಂಧಿಕರಿಗೆ ಜಬರಿಸಿ ನನಗೆ ಹೊಲ ಮನೆ ಕೊಡ್ಸಿದ್ರಿ ಅವ್ರು, ನಮ್ಮ ತಂದೆಯವ್ರದ್ದು, ನಮ್ಮ ತಮ್ಮ ಬರೋ ಮಟ್ಟ ರೀ. ನೋಡ್ರಿ, ಇನ್ನು ತುಮ್ ಜಮೀನು ವಾಲೋಂ ಕೆ ಸಾಥ್, ಜಮೀನು ವಾಲೋಂ ಕೋ ರಹಮ್ ಕರೋ, ಅಲ್ಲಾಹ ತುಮ್ ಪರ್ ರಹಮ್ ಕರೇಗಾ. ಅದು ಇದು ಒಂದು ಮೂರನೇ ಪಾಪ್ರಿ. ಭೂಮಿ ಮೇಲೆ ಇದ್ದಂಥ ಪ್ರತಿಯೊಂದು ಜೀವಿಯನ್ನು ನಾವು ದಯೆಯಿಂದ ನೋಡ್ಬೇಕ್ರಿ. ಇದು ಕುರಾನ್ದೊಳಗೈತಿ. ದಯೇ ಧರ್ಮದ ಮೂಲವಯ್ಯ ಅಂತ ಕನ್ನಡದೊಳಗೂ ಹೇಳ್ತಾರ್ರಿ. ನಮ್ಮ ಅಲ್ಲಾ ಶಿವ ಎಲ್ಲ ಅದನ್ನೇ ಹೇಳುದ್ರಿ. ಈಗ ಹೆಂಗ್ರಿ ಭೂಮಿ ಮೇಲೆ ಒಬ್ಬರಿಗೆ ಜಾಸ್ತಿ ಕೊಟ್ಟು ಕಳ್ಸಾನ್ರಿ, ಒಬ್ಬರಿಗೆ ಕಡಿಮೆ ಕೊಟ್ಟಾನ. ಜಾಸ್ತಿ ಕೊಟ್ಟವರು ಮೆರೆದ್ ಬಾ ಅಂತ ಹೇಳಿಲ್ರಿ ದೇವ್ರು. ಏನೂ ಇರ್ಲಾರ್ದವ್ರಿಗೆ ಕೊಟ್ಟು ಅವ್ರಿಗೆ ಪ್ರೀತಿ ತೋರಿಸಿ ಬಾ ಅಂತ ಹೇಳ್ಯಾನ್ರಿ. ನಾ ಹಿಂದಾದ್ರೂ ಒಂದು ಯಾವುದೋ ಒಂದು ವಿಡಿಯೋದೊಳಗೆ ಮಾತಾಡೀನಿ. ಮನೆಯೊಳಗೆ ಒಬ್ಬ ಹಿರಿಯ ಅಣ್ಣ ಇರ್ತಾನ್ರಿ. ಹಿರಿಯ ಅಣ್ಣನಿಗೆ ಎಲ್ಲ ಜವಾಬ್ದಾರಿ ಕೊಡ್ತಾನ ಅಪ್ಪ, ತಮ್ಮಗಳಿಗೆ ನೋಡ್ಕೋರಪ್ಪ ಅಂತೇಳಿ. ಆದ್ರೆ ಹಿರಿಯ ಅಣ್ಣ ಆದವನು ತಮ್ಮಗಳಿಗೆ ಬಡದ್ನಂದ್ರೆ ಅಪ್ಪ ಹೆಂಗೆ ಸಿಟ್ಟು ಬರ್ತದಿಲ್ಲ, ಹಂಗೆ ಭೂಮಿಯ ಮೇಲೆ ಅಂತ ದೇವರನ್ನುವಂಥ ಅಪ್ಪನಿಗೆ ಈ ಭೂಮಿ ಮೇಲಿರುವಂಥ ಶ್ರೀಮಂತರನ್ನುವಂಥ ಅಣ್ಣ, ಬಡವ್ರು ಅನ್ನುವಂಥ ತಮ್ಮಗಳಿಗೆ ನಾವು ಅವ್ರು ನಮ್ಮ ನೋಡ್ಲಾರ್ದ, ಅವ್ರು ನಾವು ನೋಡಿ ನೋಡ್ಲಾರ್ದ ಇದ್ವಿ ಅಂದ್ರೆ ಅಪ್ಪ ಅನ್ನುವಂಥ ದೇವರಿಗೆ ಸಿಟ್ಟು ಬರ್ತೈತ್ರಿ. ನಾವು ಅವ್ರಿಗೆ ಸಹಾಯ ಮಾಡಲೇಬೇಕು, ಕೈಲಾದಷ್ಟು ಸಹಾಯ ಮಾಡಲೇಬೇಕು. ಎಲ್ಲ ಕೂಡ ಅಂತ ಹೇಳುದಿಲ್ರಿ ದೇವರು. ಏನ್ರಿ ಇನ್ನೊಂದು ಲಾಸ್ಟ್ಗೆ ಏನಂತಂತಂದ್ರೆ, ಅಲ್ಲಾಹ ಕೆ ಲಿಯೇ ತುಮ್ ಅಚ್ಛೆ ಬನೋ, ದೇವರ ಸಲುವಾಗಿರ ನೀವು ಒಳ್ಳೆಯವರಾಗ್ರಿ. ಯಾರು ನಮ್ಗೆ ನಿಮ್ಮ ಅನ್ಯಾಯ ಮಾಡ್ತಾರಲ್ಲ, ಮೋಸ ಮಾಡ್ತಾರಲ್ಲ, ದೇವ್ರ ಸಲುವಾಗಿ ಸುಮ್ ಬಿಟ್ಬಿಡ್ರಿ ಅವ್ರಿಗೆ. ದೇವ್ರು ನೋಡ್ತಿರ್ತಾನೆ ಎಲ್ಲಾನು. ಏನ್ರಿ, ನಮ್ಮ ಮನಸ್ಸಿನ ಏಳು ಪದರಿನೊಳಗೆ ನಾವೇನು ವಿಚಾರ ಮಾಡ್ತೀವಿ ಅನ್ನೋದು ದೇವ್ರಿಗೆ ಗೊತ್ತಾಕೈತೆ ಅಂತ ಕುರಾನದಲ್ಲಿ ಬರ್ದೈತ್ರಿ. ನೋಡಿ, ನೀವು ಯಾವಾಗಾರ ವಿಚಾರ ಮಾಡಿರ್ಬೇಕಾರ, ಏನಾರ ನೀವು ಅನ್ಕೊಂಡಿದ್ದಾಗಿರ್ತೈತ್ರಿ, ಯಾವಾಗಾರ ನೆನೆಸ್ಕೋರಿ ನೀವು ಬೇಕಾರೆ ಒಳ್ಳೆ ಮನಸ್ಸಿನಿಂದ. ನಾನು ಒಮ್ಮೆ 8ನೇ ಕ್ಲಾಸ್ ಇದ್ದೀನಿ ರೀ. ನಾನು ಅವಾಗ 10ನೇ ನಮ್ಮ ಪಾರವ್ವ ಶೆಟ್ಟರ್ ಅನ್ನುವಂಥ ಒಬ್ಬಾಕಿ ನಮ್ಮ ಫ್ರೆಂಡ್ ರೀ, ನಮ್ಮ ಅಕ್ಕಾಕಿ 10th ಆದರ್ಶ ವಿದ್ಯಾರ್ಥಿನಿ ಅಂತೇಳಿ ಆಕಿಗೆ ಅವಾರ್ಡ್ ಕೊಡಾಕತ್ತಿದ್ರಿ ಸ್ಟೇಜ್ ಮೇಲೆ. ನಾನು ಏಕ್ದಮ್ ಮ್ಯಾಲೆ ಗುಡಿ ಕಟ್ಟಿ ಮೇಲೆ ಕುಂತ್ಕೊಂಡು ಅದನ್ನ ನಾನು ಮನಸ್ಸಿನಾಗ ಕನಸು ಕಾಣತಿದ್ದೀನಿ ರೀ. ನನಗೂ ಹಿಂಗೆ ಕೊಟ್ರೆ ಎಷ್ಟು ಚಂದ ಆಕೈತಲ್ಲ ಅಂತೇಳಿ ಓನ್ಲಿ ಬರೀ ಮನಸ್ಸಿನಾಗ ಅನ್ಕೊಂಡಿದ್ದೀನಿ ರೀ ನಾನು.
ನಾ 10ಕ್ಕೆ ನನಗೆ ಆದರ್ಶ ವಿದ್ಯಾರ್ಥಿನಿ ಅಂತೇಳಿ ಇಡೀ ಊರಿನ ಸಮ್ಮುಖದೊಳಗೆ ನನಗೆ ಅವಾರ್ಡ್ ಕೊಟ್ಟು, ಆಗಿನ ಕಾಲಕ್ಕೆ 350 ರೂಪಾಯಿ ಕೊಟ್ಟು ಸನ್ಮಾನ ಮಾಡಿ, ನಮ್ಮೆಲ್ಲ ಶಿಕ್ಷಕರ ಮುಂದೆ, ಊರಿನ ಹಿರಿಯರ ಮುಂದೆ ನನಗೆ ಸನ್ಮಾನ ಮಾಡಿದ್ರಿ. ಇಂಥವು ಸಾಕಷ್ಟು ಆಗ್ಯಾವ್ರಿ. ನಾ ಅನ್ಕೊಂಡಿದ್ದ, ಮನಸ್ಸಿನೊಳಗೆ ಅನ್ಕೊಂಡಿದ್ದ ಎಲ್ಲ ಈಡೇರಿ ಅವ್ರಿ ನನಗೆ. ದೇವರು ನನಗೆ ಯಾವುದೋ ನಾ ಗುಡಿಗೆ ಹೋಗಿಲ್ಲ, ನನಗೆ ಇನ್ನೂ ಅವಾಗ ನಮಾಜಿನೂ ಬರ್ತಿದ್ದಿಲ್ಲ ರೀ ಚಂದಂಗೆ. ಬರೀ ಮನಸ್ಸಿನಾಗ ಅನ್ಕೊಂಡಿದ್ದೀನಿ ರೀ ನಾನು. ಇಕ್ಕಟ್ಟು ನಾನು ನಮಾಜ್ ಕಲಿತೆ, ಇಕ್ಕಟ್ಟು ನಾನು ನಮ್ಮ ಗೆಳತಿಯರ ಜೋಡಿ ಗುಡಿಗೆ ಹೋಗ್ತಿದ್ದೀನಿ ರೀ. ನಮಗೇನು ತಿಳಿತಿದ್ದಿಲ್ಲ ರೀ ಅವಾಗ. ನಾವೇನು ಅಷ್ಟು ನಮಾಜು ರೋಜಾ ಗೊತ್ತಿಲ್ಲ ನಾವು, ಯಾಕಂದ್ರೆ ಮುಲ್ಲಾನಾರ್ ಮಂತಂದ್ರೆ ನೋಡಿದ್ರೆ. ಆದರೂ ಸಹಿತ ನಮ್ಮ ಗೆಳತಿಯರ ಜೋಡಿ ನಾವು ಗುಡಿಗೆ ಹೋಗ್ತಿದ್ವಿ, ಕಾಯಿ ಒಡಿಸ್ತಿದ್ವಿ. ಕೊನೆಗೆ ನಾ 7ನೇತಿಗೆ ಬಂದ್ಮೇಲೆ ನಮಾಜ್ ಕಲ್ತೀನಿ ರೀ ನಾನು. ನಮ್ಮ ಯಾರೋ ಒಬ್ರು ಅಕ್ಕ ಅಪ್ಪಾಜನ್ರು ಬಂದರು ಏನ್ರಿ, ಅವಾಗ ನನಗೆ ಅಲ್ಲ ಅನ್ನುವಂಥ ಕಲ್ಪನೆ ಬಂದಿದ್ದ ಅವಾಗ ರೀ ನನಗೆ. ಹಿಂಗಾಗಿ ದೇವ್ರು ತಿಳಿಲಾರ್ದ ತಪ್ಪು ಮಾಡಿದ್ದನ್ನು ಹೊಟ್ಟೆ ಹಾಕ್ಕೊಂತಾನ್ರಿ. ತಿಳಿದು ತಿಳಿದು ಮಾಡಿದ ತಪ್ಪನ್ನು ದೇವ್ರು ಎಂದೂ ಹೊಟ್ಟೆ ಹಾಕೊಳ್ಳೋದಿಲ್ಲ ರೀ. ಇವತ್ತಿನ ಈ ವಿಡಿಯೋ ಇಷ್ಟು ಸಾಕಂತೇಳಿ ನಾ ತಿಳ್ಕೊತೀನಿ ರೀ. ನೋಡ್ರಿ, ನಮ್ಮ ಮುಸ್ಲಿಮ್ಸ್ ಬಾಂಧವ್ರು ನೋಡ್ರಿ, ನಮ್ಮ ಹಿಂದೂ ಬಾಂಧವ್ರು ನೋಡ್ಬೋದು ರೀ. ನಾ ಬ್ಯಾಡ ಅನ್ನಂಗಿಲ್ಲ, ಕಲಿಬೋದು. ಆದ್ರೆ ನಾ ಹೆಚ್ಚಾಗಿ ನಮ್ಮ ಮುಸ್ಲಿಮ್ಸ್ ಬಾಂಧವ್ರ ಸಲುವಾಗಿ ಇದನ್ನು ವಿಡಿಯೋ ಮಾಡೀನಿ. ದಯವಿಟ್ಟು ಎಲ್ಲರೂ ಇದನ್ನು ಫಾಲೋ ಮಾಡ್ರಿ ಅಂತ ನಂದೊಂದು ಕಳಕಳಿಯ ವಿನಂತಿ ರೀ. ಅಸ್ಸಲಾಮ್ ಅಲೈಕುಮ್.